ಇದು ಮೂರ್ನಾಲ್ಕು ಹಳ್ಳಿಗಳಿಗೆ ಹೋಗೋ ದಾರಿ ಸರ್ ಇದು. ರೈತರಿಗೆ ಜಮೀನುಗಳಿಗೆ ಹೋಗೋಕ್ಕೆ ಇಲ್ಲಿ ಅಂಡರ್ ಪಾಸ್ ಮಾಡಿಕೊಟ್ರು ರೈಲ್ವೆ ಅವರು. ಈ ನೀರು ಹೋಗೋದಕ್ಕೆ ಇವಾಗ ಅನುಕೂಲ ಇಲ್ಲ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ಸ್ವಲ್ಪ ನೋಡೋಣ. ರಾಜ್ಯದಲ್ಲಿ ಕೆಲವು ಕಡೆ ಮಳೆ ಬೀಳ್ತಾ ಇದೆ, ಬಿದ್ದಿದೆ ಕೂಡ. ಆದರೆ ಮಳೆ ಕೆಲವರಿಗೆ ಅನುಕೂಲ ಆಗುತ್ತೆ, ಅನಾನುಕೂಲ ಕೂಡ ಆಗುತ್ತೆ. ಆದರೆ ಇಲ್ಲಿರ್ತಕ್ಕಂಥ ರೈತರಿಗೆ ಪ್ರತಿದಿನ ಕೂಡ ಕಷ್ಟನೇ. ಒಂದು ದಿನ ಮಳೆ ಬಿದ್ದು ಎರಡನೇ ದಿನ ಅನುಕೂಲ ಆಗುವಂಥದ್ದು ಕೆಲವು ನೋಡಿದ್ದೀವಿ. ಆದರೆ ಇಲ್ಲಿ ಮಳೆ ಬಿದ್ದರೆ ಕನಿಷ್ಠ ಒಂದು ತಿಂಗಳ ಕಾಲ ಜನರಿಗೆ ಇಲ್ಲಿ ತುಂಬಾ ತೊಂದರೆ ಆಗ್ತದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಸುಮಾರು ರೈತರಿಗೆ ಇಲ್ಲಿ ಓಡಾಡೋಕ್ಕೆ ಅದೇ ದಾರಿಯಲ್ಲಿ ಹೋಗಬೇಕು, ಅದೇ ದಾರಿಯಲ್ಲಿ ಬರಬೇಕು. ಆದರೆ ನೀರು ಮಾತ್ರ ತೆರವುಗೊಳಿಸೋದಿಲ್ಲ. ಈ ರಾಜಕಾರಣಿಗಳಿಗೆ ಮಾನ ಮರ್ಯಾದೆ ಇದ್ರೆ ಫಸ್ಟ್ ಈ ಕೆಲಸಗಳನ್ನು ಮಾಡಬೇಕು, ಮಾಡೋದಿಲ್ಲ. ಅವರು ಅವ್ರ ಮನೆ ಪಕ್ಕದಲ್ಲಿ ಅವ್ರ ಕುಟುಂಬಗಳು ಚೆನ್ನಾಗಿದ್ರೆ ಸಾಕು. ಓಟ್ ಹಾಕಿರ್ತಕ್ಕಂಥ ಮತದಾರರು ಏನೇ ಆಗಿರಲಿ, ಅವರೆಲ್ಲಾದ್ರೂ ಆಗಲಿ. ಅದಕ್ಕೆ ಮೊದಲು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ತಾಲೂಕು ದಂಡ ಅಧಿಕಾರಿಗಳಾಗಿರ್ಬೋದು, ಯುವಗಳಾಗಿರ್ಬೋದು, ನೀರಾವರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ರಸ್ತೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ಇವ್ರಿಗೆ ಮಾನ ಮರ್ಯಾದೆ ಇದ್ರೆ ಫಸ್ಟು ಮೂಲಭೂತ ಸೌಕರ್ಯಗಳನ್ನು ಕಂಡುಹಿಡಿಬೇಕು. ಜನರಿಗೆ ಏನೇನಾಗ್ತಾ ಇದೆ ಇದನ್ನೆಲ್ಲ ಕೂಡ ನಾವು ಮಾಡಬೇಕು ಅನ್ನೋ ಯೋಗ್ಯತೆ ಆ ಅವ್ರಿಗಿರ್ಬೇಕು. ಅಂತ ಕಳ್ಳರು ಜಾಸ್ತಿ ಕೂಡ ಇವತ್ತಿದ್ದಾರೆ. ಹುಡುಕಿ ಹುಡುಕಿ ಕೆಲಸ ಮಾಡೋಂಥವ್ರು ಕಡಿಮೆನೆ, ಆದರೂ ಅನ್ಯಾಯ ಆಗಿದೆ ಬನ್ನಿ ಸ್ವಾಮಿ ಅಂದ್ರೆ ಕೂಡ ಬರೋದಿಲ್ಲ. ಆದರೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ ಸರ್ಕಾರ ಆ ರೀತಿ ಇದೆ, ಸರ್ಕಾರದಲ್ಲಿರ್ತಕ್ಕಂಥ ನಾಯಕತ್ವ ಹಂಗಿದೆ, ರಾಜಕಾರಣಿಗಳ ಒಂದು ವ್ಯವಸ್ಥೆ ಹಂಗಿದೆ, ಹದಗೆಟ್ಟೋಗಿದೆ ಈ ಒಂದು ನಮ್ಮ ರಾಜ್ಯದಲ್ಲಿ. ಇಡೀ ರಾಜ್ಯದಲ್ಲಿ ಸುಮಾರು ಜನರಿಗೆ ಕೂಡ ಈ ರೀತಿ ಕಷ್ಟಗಳಿದೆ. ಸುಮಾರು ಎಷ್ಟೋ ಹಳ್ಳಿಗಳಿಗೆ, ಎಷ್ಟೋ ಹಳ್ಳಿಯ ಜನರಿಗೆ ಓಡೋಕ್ಕೆ ದಾರಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಮಳೆ ಬಂದರೆ ಮನೆ ಪಕ್ಕದಲ್ಲಿ ರಾಜಕಾಲುವೆ ಬ್ಲ್ಯಾಕ್ ಆಗೋದು, ರಸ್ತೆ ಇಲ್ಲದೆ ಆಗಿರ್ತಕ್ಕಂಥದ್ದು ಸುಮಾರು ಜನರು ನೋಡಿ. ಇವತ್ತು ಕೋಲಾರ ಜಿಲ್ಲಾ ಶ್ರೀನಿವಾಸಪುರ ತಾಲೂಕಿನಲ್ಲಿ ಈ ಘಟನೆ ಆಗಿರ್ತಕ್ಕಂಥದ್ದು. ಚಲ್ದಗಾನಹಳ್ಳಿ ಗ್ರಾಮ ಇದು. ಚಲ್ದಗಾನಹಳ್ಳಿ ಗ್ರಾಮಸ್ಥರಿಗೆ ಈ ರೀತಿ ತೊಂದರೆ ಆಗಿದೆ. ಮೇಲೆ ರೈಲು ಹೋಗಿರ್ತಕ್ಕಂಥದ್ದು, ರಸ್ತೆ ಇದೆ, ಕೆಳಗಡೆ ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ, ಸರಿಯಾಗಿ ನೀರು ಹೋಗ್ತಾ ಇಲ್ಲ, ಒಳ ಚರಂಡಿ ಮಾಡಿದ್ದಾರೆ. ಇದು ಅಂಡರ್ ಪಾಸ್ ಅಂತಾರಲ್ಲ, ಇದು ನೀರು ಹೋಗೋದಕ್ಕೆ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ. ಕೆಲವು ಗ್ರಾಮದಲ್ಲಿ ರೈತರಿಗೆ ಇದು ಗೊತ್ತಿರಲ್ಲ ಪಾಪ, ಯಾರು ನಡಿಬೇಕು ಏನು ಅಂತ. ಸ್ಥಳೀಯ ಮೆಂಬರ್ ಆಗಿರ್ಬೋದು, ಆ ಪಂಚಾಯತಿ ಸಂಬಂಧಪಟ್ಟಂತಹ ಪಿ ಡಿ ಒ ಆಗಿರ್ಬೋದು, ಅಥವಾ ಚೇರ್ಮನ್ ಆಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಕ್ಷೇತ್ರದ ದಂಡ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಈ ಕೆಲಸಗಳು ಮಾಡ್ಬೋದು. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಫಸ್ಟು ಸಾರ್ವಜನಿಕರ ಮೂಲಭೂತ ಸೌಕರ್ಯಗಳನ್ನು ಮಾಡೋದನ್ನು ಕಲಿಬೇಕು. ಕಲಿತಾ ಇಲ್ಲ ಇವರು. ಇವ್ರ ಕುಟುಂಬ, ಆಸ್ತಿ, ಅಂತಸ್ತು, ಹಣ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ ಹೊರತು ಜನರಿಗೆ ನಾವೇನಾದರೂ ಮಾಡ್ಬೇಕಪ್ಪ, ಅವ್ರ ಋಣದಲ್ಲಿ ಇದೀವಿ ನಾವು, ಅವ್ರ ಅನ್ನ ತಿಂತಾ ಇದೀವಿ, ಅವ್ರು ಕಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ ನಾವು ತಿಂತಾ ಇದೀವಿ, ನಾವು ಹಾಕೋ ಬಟ್ಟೆ, ನಾವು ಓಡೋಂಥ ಗಾಡಿ, ಇವೆಲ್ಲವೂ ಕೂಡ ಅವ್ರದ್ದೇ. ಅವ್ರಿಗೆ ನಾವು ಈ ರೀತಿ ಮಾಡಬಾರ್ದು, ಏನೋ ಒಂದು ಕೈ ಜೋಡಿಸಿ ಸಹಾಯ ಮಾಡಬೇಕು ಅನ್ನೋ ಉದ್ದೇಶ ಯಾರಿಗೂ ಕೂಡ ಬರ್ತಾ ಇಲ್ಲ. ಎಷ್ಟೋ ಇದ್ದಾವೆ. ಇವತ್ತು ಈ ಪರಿಸ್ಥಿತಿ ರೈತರಿಗೆ ಬರಬಾರ್ದು, ಆದರೂ ಕೂಡ ಬಂದಿದೆ.
ಇದು ಮೂರ್ನಾಲ್ಕು ಹಳ್ಳಿಗಳಿಗೆ ಹೋಗೋ ದಾರಿ ಸರ್ ಇದು. ರೈತರಿಗೆ ಜಮೀನುಗಳಿಗೆ ಹೋಗೋಕ್ಕೆ ಇಲ್ಲಿ ಅಂಡರ್ ಪಾಸ್ ಮಾಡಿಕೊಟ್ರು ರೈಲ್ವೆ ಅವರು.
ಈ ನೀರು ಹೋಗೋದಕ್ಕೆ ಇವಾಗ ಅನುಕೂಲ ಇಲ್ಲ.
ಹ್ಮ್ ಹ್ಮ್
ಅದರಿಂದ ಇವಾಗ ಆ ದೊಡ್ಡ ಬ್ರಿಡ್ಜ್ ಇದೆ, ಅಲ್ಲಿಂದ ಇನ್ನೊಂದು ಬ್ರಿಡ್ಜ್ಗೆ ಕಾಲುವೆ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ.
ಐನೂರು ಮೀಟರ್.
ಐನೂರು ಮೀಟರ್ ಆಗ್ತದೆ, ಐನೂರು ಮೀಟರ್ ಆಗ್ತದೆ.
ಯಾವ ಊರಿಗೆ ಹೋಗ್ತದೆ ಅಣ್ಣ ಈ ರೋಡು?
ಇದು ಮಗ್ಲಹಳ್ಳಿ, ನಂಬಳ್ಳಿ, ಆ, ಇದು ಚಿಂತಾಮಣಿ.
ಗಂಗನಹಳ್ಳಿ,
ಚಿಂತಾಮಣಿವರೆಗೂ ಹೋಗ್ತದೆ.
ಟಚ್ ಐತೆ.
ಬಸ್ಗಳು ಓಡಾಡ್ತಾವೆ ಈ ರೋಡಲ್ಲಿ?
ಬಸ್ ಓಡಾಡಲ್ಲ, ಟೆಂಪೋಗಳು, ಸ್ಕೂಲ್ ಹುಡುಗರು ನಂಬಳ್ಳಿಗೆ ಸ್ಕೂಲ್ಗೆ ಹೋಗ್ತಾರೆ, ಹೈಸ್ಕೂಲ್ಗೆ.
ಅಣ್ಣ, ನಿನ್ನೆ ಮಳೆ ಬಂದಾಗಿಂದ ಹಿಂಗೆ ಐತಾ ಇಲ್ಲಿ?
ಯಾರು ಯಾರು ಏನು ಇದ್ ನೋಡಿ.
ಮಾಮೂಲಿ ಇತ್ತು.
ಸರ್, ಇವಾಗ ಇದಕ್ಕೆ ಶಾಶ್ವತ ಪರಿಹಾರ ಒಂದೇ ಕಾಲುವೆ ಮಾಡಬೇಕು. ಕಾಲುವೆ ಮಾಡಿಕೊಟ್ರೆ ರೈತರಿಗೆ, ಈ ಕಡೆ ಹೋಗೋ ಊರುಗಳಿಗೆ ಎಲ್ರಿಗೂ ಅನುಕೂಲ ಆಗ್ತದೆ.
ದನಗಳಿಗೆ ಮೇವು ತರಕ್ಕೆ ಏನಕ್ಕೂ ಅನಾನುಕೂಲ ಆಗ್ಬಿಟ್ಟು.
ತಗೊಂಡೋಗೋದು ಎಲ್ರಿಗೂ
ಎಲ್ರಿಗೂ ಅನಾನುಕೂಲನೇ.
ಹ್ಮ್
ಈ ಬರೋತ್ಗೂ ಕೂಡ ಅದು ಅನುಕೂಲ, ಅನಾನುಕೂಲ ಎಲ್ಲ ಈ ಪ್ರಾಬ್ಲಮ್ಗಳು.
ಆ ನೀರು ಈ ಅಂಡರ್ ಪಾಸ್ಗೆ
ವಾಪಸ್ ಬರ್ತಾ ಐತೆ. ಮೊದಲು ಸ್ವಲ್ಪ ಹೈಟ್ ಹಾಕಿದ್ರು ಪೈಪ್ ಲೈನ್, ಈಗ ಮತ್ತೆ ಡೌನ್ ಮಾಡಿದ್ರು. ಅಲ್ಲಿ ಬಾವಿ ಮಾಡಿ, ಆ ಬಾವಿನಿಂದ ಮತ್ತೆ ರಿಟರ್ನ್ ನೀರು ಇಲ್ಲಿಗೆ ಬರ್ತದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.